ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷ ಸ್ಥಳವನ್ನ ದರ್ಶಿಸೋಣ. ಅದುವೇ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಸಹಸ್ರಲಿಂಗ. ಸಹಸ್ರ ಲಿಂಗಗಳನ್ನ ನಾವಲ್ಲಿ ದರ್ಶಿಸಬಹುದು. ಅದು ಇತಿಹಾಸ ಪ್ರಸಿದ್ಧ ತಾಣವೂ ಹೌದು. ಹಾಗೆಯೇ ಸುಂದರವಾದಂತಹ ಪ್ರಕೃತಿಯನ್ನ ನಾವು ದರ್ಶಿಸಬೇಕು ಅಂತಂದ್ರೆ ಬೇಸಿಗೆಯ ಸಮಯದಲ್ಲಂತೂ ಅತ್ಯುತ್ತಮವಾದಂತಹ ಸ್ಥಾನ. ಹಾಗೆಯೇ ಅಲ್ಲಿ ಶಾಂತವಾಗಿ ಹರಿತಾ ಇರ್ತಕ್ಕಂತಹ ಶಾಲ್ಮಲಾ ನದಿಯನ್ನು ಕೂಡ ನಾವು ದರ್ಶಿಸಬಹುದು. ಹಾಗೆಯೇ ಈ ಒಂದು ಸ್ಥಳ ಯಾಕೆ ಸಹಸ್ರಲಿಂಗ ಅಂತ ಅನಿಸ್ಕೊಳ್ತು, ಅದರ ಇತಿಹಾಸ ಏನು, ಯಾವ ಕಾಲದಲ್ಲಿ ಇವೆಲ್ಲ ರಚನೆ ಆಯ್ತು ಅಂತ ತಿಳ್ಕೊಳ್ಳೋಣ. ಸೋದೆ ಅರಸ ಅರಸಪ್ಪ ನಾಯಕನ ಕಾಲದಲ್ಲಿ ಸುಮಾರು 15ನೇ ಶತಮಾನದ ಕಾಲದಲ್ಲಿ ನಿರ್ಮಿತವಾದಂತಹ ಈ ಸಹಸ್ರಲಿಂಗ ಅನೇಕ ಒಂದು ವಿಚಾರಗಳನ್ನ ತನ್ನೊಳಗೆ ಅಡಗಿಸಿಕೊಂಡಿದೆ, ಹುದುಗಿಸಿಕೊಂಡಿದೆ. ಯಾಕೆ ಅಂತಂದ್ರೆ ಆ ಒಂದು ಸಹಸ್ರಲಿಂಗದ ಹಿಂದಿನ ಇತಿಹಾಸವು ಕೂಡ ವಿಶೇಷವಾದಂಥದ್ದು. 290 ಕಿಲೋಮೀಟರ್ ದೂರದವರೆಗೂ ಹರಿತಾ ಇರತಕ್ಕಂತಹ ಶಾಲ್ಮಲಾ ನದಿ ಅಲ್ಲಿಯ ಒಂದು ವಿಶೇಷ ಆಕರ್ಷಣೆ ಕೂಡ. ಸೋದೆ ಅರಸ ಅರಸಪ್ಪ ನಾಯಕನಿಗೆ ಸಂತಾನ ಇರಲಿಲ್ಲ. ತನಗೆ ಮುಂದಿನ ಉತ್ತರಾಧಿಕಾರಿ ಬೇಕು ಅಂತ ಹೇಳಿ ಅವನು ತನ್ನ ಗುರುವನ್ನ ಕೇಳಿದಾಗ ಅಲ್ಲಿ ಗುರುಗಳು ಹೇಳ್ತಾರೆ, ನೀನು ಸಹಸ್ರ ಲಿಂಗವನ್ನ ನಿರ್ಮಾಣ ಮಾಡು, ನಿನಗೆ ಸಂತಾನ ಪ್ರಾಪ್ತಿಯಾಗತ್ತೆ. ಅದರಂತೆ ಅರಸಪ್ಪ ನಾಯಕ ಸಹಸ್ರ ಲಿಂಗಗಳನ್ನ ನಿರ್ಮಾಣ ಮಾಡ್ತಾನೆ. ಸಹಸ್ರ ಲಿಂಗಗಳೇನೋ ನಿರ್ಮಾಣವಾಯಿತು, ಆದ್ರೆ ಆ ಸಹಸ್ರ ಲಿಂಗಕ್ಕೆ ಮುಂದೆ ಅರ್ಚನೆ ಮಾಡೋರು ಯಾರು ಅನ್ನೋ ಪ್ರಶ್ನೆ ಅರಸಪ್ಪ ನಾಯಕನಿಗೆ ಬರುತ್ತೆ. ತನ್ನ ಗುರುಗಳು ಹೇಳಿದ ಹಾಗೆ ಸಹಸ್ರಲಿಂಗವನ್ನ ನಿರ್ಮಾಣ ಮಾಡಾಯ್ತು, ಸಂತಾನ ಪ್ರಾಪ್ತಿಯೂ ಕೂಡ ಅರಸಪ್ಪ ನಾಯಕನಿಗೆ ಆಯ್ತು. ಆದ್ರೆ ಆ ಲಿಂಗಗಳಿಗೆ ಪ್ರತಿನಿತ್ಯ ಅರ್ಚನೆ ಮಾಡೋರು ಯಾರು? ಯಾಕೆ ಅಂತಂದ್ರೆ ಅರಸ ಅಂತಂದ್ರೆ ನಾನಾ ಕಾರ್ಯಗಳಿರುತ್ತೆ. ಅನ್ಯ ಒಂದು ರಾಜ್ಯಗಳಿಗೆ ಹೋಗ್ಬೇಕು ಅಥವಾ ಪ್ರಜೆಗಳ ಒಂದು ಯೋಗಕ್ಷೇಮ ವಿಚಾರಿಸ್ಕೋಬೇಕು, ಜೊತೆಗೆ ಯುದ್ಧವನ್ನು ಮಾಡ್ಬೇಕು. ಹೀಗೆ ಯೋಚನೆ ಮಾಡಿದಾಗ ರಾಜ ಏನ್ ಮಾಡ್ತಾನೆ, ಶಾಲ್ಮಲಾ ನದಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಶಾಲ್ಮಲಾ ನದಿ ಅಲ್ಲಿ ಹರಿಯೋದಕ್ಕೆ ಪ್ರಾರಂಭ ಆಗತ್ತೆ. 365 ದಿವಸ ಆ ಒಂದು ಸಹಸ್ರ ಲಿಂಗಗಳಿಗೆ ಶಾಲ್ಮಲಾ ನದಿ ಅರ್ಚನೆಯನ್ನ ಮಾಡ್ತಾಳೆ. ಈ ರೀತಿ ಅಭಿಷೇಕ ಆಗ್ತಾ ಇರತ್ತೆ. ಇಂತಹ ಒಂದು ಸುಂದರ ತಾಣ ಸಹಸ್ರಲಿಂಗ.